ನಾವು ಹೆಂಗೆ ಬ್ರಿಟಿಷರನ್ನ ಓಡಿಸಿದ್ದಾರೆ ಇಲ್ಲಿ, ಈಗ ಹುಟ್ಟಿರುವಂಥ ನಾವು ಕೂಡ ಅವ್ರ ಮಕ್ಕಳಿದ್ದೀವಿ. ನಮ್ಮ ತಂದೆ ತಾಯಿ ಹೆಂಡ ತುಂಡಿಗೆ ಮಾರಿದ್ರು ಸರ್, ನಾವು ಹಂಗೆ ಹೆಂಡ ತುಂಡಿಗೆ ಮಾರ್ಪಾಡಾಗಲ್ಲ. ಎದೆಗೆ ಬುಲೆಟ್ ನುಗ್ಗಕ್ಕೋ ಆ ಬುಲೆಟ್ ಬಂದು ನಮ್ಮನ್ನ ವಾಪಸ್ ಹೋಗ್ಬೇಕು, ಅಷ್ಟು ಧೈರ್ಯವಾಗಿ ನಿಂತಿರ್ತೀವಿ ಇಲ್ಲಿ. ಇಡೀ ಏನು ಮೂವತ್ತ್ನಾಲ್ಕು ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ತೈದು ಕ್ಷೇತ್ರದಲ್ಲೂ ಕೂಡ ಎಲ್ಲ ಯುವಕರಿಗೆ ನಾನು ಹೇಳೋದೇನೆಂದರೆ, ನೀವು ಖಂಡಿತವಾಗ್ಲೂ ರೈತರ ಮಕ್ಕಳಾಗಲಿ ರೈತರ ಮಕ್ಕಳಾಗದೇ ಇರಲಿ, ಹೋರಾಟಕ್ಕೆ ನೀವು ಬನ್ನಿ. ರೈತನ ಹೋರಾಟ ಜೊತೆಲಿ ನೀವು ನಿಂತರೆ ಖಂಡಿತವಾಗ್ಲೂ ನಾವು ತಿನ್ನುವಂಥ ಆಹಾರ ಸಿಗುತ್ತೆ. ಈಗಾಗಲೇ ಇಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ರೈತರು ಉಳುಮೆ ಮಾಡೋಕೆ ಬಂದಿದ್ದಾರೆ ಸರ್. ಈಗಾಗಲೇ ಜಮೀನುಗಳು ಮಾರ್ತಾ ಇದ್ದಾರೆ ಆವಾಗಲೇ, ಆಯ್ತಾ ಸರ್?
ಹ್ಞೂ
ಯಾಕೆ ಭಯ ಅಂದರೆ ಸರ್, ನನ್ನ ಹತ್ರ ಹತ್ತು ಎಕರೆ ಜಮೀನಿದೆ ಸರ್, ರೋಡ್ ಬಂತು, ನನ್ನ ಜಮೀನು ಕೊಡಿಲ್ಲ ಅಂದ್ರೆ ನಾನು ಹೊಡೆದ್ಬಿಟ್ಟು ರಾಜಕಾರಣಿ ಕಿತ್ಕೊಳ್ತಾನೆ.
ಕರೆಕ್ಟ್.
ಇದು ಅಲ್ವಾ ಸರ್?
ಓಡಿಸೋರು ಕೂಡ ಒಬ್ಬರು ಬಿಟ್ಟಿರ್ತಾರೆ.
ಇವರು ಮತ್ತೆ ಇವರೇ ಸಂದೆ ಹಾಕೊಂಡು ಇವರೇ ಸಂದೆ ಹಾಕಿ ಬರ್ತಾರೆ ಸರ್.
ಅವರು ಹತ್ಯೆ ಹಿಂದ್ಗಡೆ ಪೊಲೀಸರು ಬರ್ತಾರೆ.
ರಾಜಕಾರಣಿಗಳು ಇವತ್ತು ಎರಡೆರಡು ಸಾವಿರ ಮೂರು ಮೂರು ಸಾವಿರ ಎಕರೆ ಜಮೀನಿದೆ. ಒಬ್ಬ ರೈತ ಒಂದು ಎಕರೆ ಎರಡು ಎಕರೆ ಇವತ್ತು ಬಗ್ರಕೊಂಬ ಮಾಡಿದ್ದಾನೆ ಸರ್. ಅರಣ್ಯ ಇಲಾಖೆಯಲ್ಲಿ ಇರುತ್ತೆ ಸರ್, ಅಲ್ಲಿ ಒಂದು ಎಕರೆ ಎರಡು ಎಕರೆ ಮಾಡಿದಾಗ ಜಮೀನುಗಳು ಕೊಡೋದಿಲ್ಲ. ಅವ್ರು ನೋಡಿರ್ತಾರೆ, ಕೇಸ್ಗಳು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಯಾವುದೇ ಕಾರಣಕ್ಕೆ ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ನಮ್ಮ ತಂದೆ ತಾಯಿಗಳು ಮಾಡಿದ್ದನ್ನು ನಾವು ಮಾಡೋದಿಲ್ಲ.
ಹ್ಞೂ
ಇವರಷ್ಟು ಪೇಷನ್ಸ್ ಕಾಯೋಷ್ಟು ಪೇಷನ್ಸ್ ನಮಗಿಲ್ಲ. ಇವರು ಐವತ್ತು ಅರವತ್ತು ವರ್ಷ ಸಂಘಟನೆ ಮಾಡಿದ್ದಾರೆ, ಅವ್ರು ಹೇಳ್ದಂಗೆ ಕೇಳ್ಕೊಂಬಂತಾರೆ, ನಾವು ಹಂಗೆ ಕೇಳಂಗಿಲ್ಲ.
ಹ್ಞೂ
ಇಲ್ಲ ಮಾಡು ಇಲ್ಲ ಮಡಿಲು, ಅದೇ ನಾವು ನುಗ್ಗಿದೀವಿ ಸರ್.
ಹ್ಞೂ ಮಾಡಿ.
ಧ್ವಂಸ ಮಾಡೋಕೆ ನಾವು ರೆಡಿ ಇದೀವಿ, ಯಾಕಂದ್ರೆ ನಾವು ರೈತರ ಮಕ್ಕಳಿದ್ದೀವಿ, ನಾವು ಯಾರು ತಲೆ ಮೇಲೆ ಇಟ್ಟಿಲ್ಲ. ಇವತ್ತೇನು ಹೇಳ್ತೀನಿ ಸರ್, ಎಲ್ಲ karnataka ದ ಈ ಜನತೆಗೆ ನಾವು ಇಂಗ್ಲಗುಪ್ಪೆ ಕೃಷ್ಣೇಗೌಡರು ಅಂತೇಳಿ ಇವರು ಕೂಡ ನಮ್ಮ ನಮ್ಮ ಹೋರಾಟಕ್ಕೆ ಅವ್ರು ನಮ್ಮನ್ನು ಯುವ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ಹೇಗಿರ್ಬೇಕಂದ್ರೆ ನಮಗೆ ನೀರಾವರಿ ಬೇಕು. ಮೂವತ್ತೊಂದು ಜಿಲ್ಲೆಗೆ ಇಂಥ ಜಿಲ್ಲೆಗೆ ಇಂಥ ಬೆಳೆನೇ ಮಾಡಿ ಅಂತ ನಿಗದಿತ ಮಾಡಿ, ನೀವು ರೇಟ್ ಕೊಡಿ, ಅದೇ ಜಿಲ್ಲೆಗೆ ನೀರು ಕೊಡಿ, ನೀರಾವರಿ ಕೊಡಿ, ಉತ್ತಮ ಬೆ ಉತ್ತಮ ಬೀಜ ಕೊಡಿ ಅಲ್ವರಾ? ನೀವೇನು ಮಾಡ್ತಿದ್ದೀರಿ? ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳನ್ನ ಪ್ರೈವೇಟ್ ಸ್ಕೂ ನ್ಯಾಯವಾಗಿ ನೋಡ್ಕೊಳ್ಳಲ್ಲ. ನೀವು ಪ್ರೈವೇಟ್ ಸ್ಕೂಲ್ನ ಫಸ್ಟ್ ಮುಚ್ಚಿ. ನಿಮಗೆ ತಾಕತ್ತಿದೆ? ಈ ಸರ್ಕಾರಕ್ಕೆ ತಾಕತ್ತಿದೆಯಾ? ಗೌರ್ಮೆಂಟ್ ಸ್ಕೂಲ್ಗಳು, ಗೌರ್ಮೆಂಟ್ ಹಾಸ್ಟೆಲ್ಗಳು ಏನಾಗಿದೆ ಗೊತ್ತಿದೆಯಾ ನಿಮಗೆ? ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಕೆಲಸ ಕೊಡ್ತೀರಂತೀರಿ, ಇಲ್ಲಿ ನಿಮ್ಮ ಚೇಲಗಳು, ನಿಮ್ಮ ರಾಜಕಾರಣಿ ಚೇಲಗಳು ಮಕ್ಕಳಿಗೆ ಪ್ರೈವೇಟಲ್ಲಿ ಓದಿರೋ ಮಕ್ಕಳಿಗೆ ಕೆಲಸ ಕೊಡಿಸ್ತೀರಿ. ಯಾಕೆ ಇವತ್ತು ಗೌರ್ಮೆಂಟ್ ಸ್ಕೂಲ್ ಕಡೆ ನೀವು ಇದು ಅದ್ಯಾವುದೋ ಅದ್ಯಾವುದೋ ಚೆನ್ನ ಅದು ಯಾವ ಆ ಅಕ್ಕನ ಹೆಸರು ಗೊತ್ತಿಲ್ಲ ನನಗೆ, ಆ ಅಕ್ಕ ಲೈವಲ್ಲಿ ಒಂದು ಬರ್ತಾ ಇದೆ. ನೂರ ಹದಿನಾರು ಸ್ಕೂಲ್ಗಳಿಗೆ ಪೇಂಟ್ ಹೊಡೆದ ಯಮ್ಮ ಐದು ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿದ ಹೆಣ್ಣು ಹೆಣ್ಣುಮಗಳು, ಆ ಹೆಣ್ಣು ಮಗಳು ಕಾಲಿಗೆ ಬೀಳ್ಬೇಕು ನಿಮ್ಗೆ, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ. ಅನು ಅಕ್ಕ ಅಂತೇಳಿ ಆ ಅಮ್ಮನಿಗೆ ನಾವು ಇವತ್ತು ನಿಜವಾಗ್ಲೂ ಒಂದು ಗೌರವ ತಲುಪ ತಲುಪಿಸ್ಬೇಕು. ಒಂದು ಹೆಣ್ಣುಮಗಳು ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹೋಗೋ ಒಂದು ಕೆಲಸ ಮಾಡ್ತಾಯಿದೆ. ಸರ್ಕಾರ ಮಾಡ್ಬೇಕು ಅದನ್ನು, ಈ ಸರ್ಕಾರ ಮಾಡಬೇಕು, ಗೌರ್ಮೆಂಟ್ ಸ್ಕೂಲಿಗೆ ಮಾಡಿ ಅಲ್ವಾ ಸರ್? ಈ ಯುವಕರಿಗೆ, ಈ ರಾಜ್ಯದ ಜನತೆಗೆ, ರೈತರ ಮಕ್ಕಳಿಗೆ ಮೇನ್ ನಾನೇನು ಹೇಳ್ತೀನಿ ಅಂದರೆ, ಮುಂಚೆ ನಮ್ಮಪ್ಪ ನಮ್ಮ ಅಮ್ಮದಿರ ಕಾಲದಲ್ಲೆಲ್ಲ ಏನು ಮಾಡಿದ್ರು, ಎಂಡ ತುಂಡಿಗೆ ಓಟ್ ಹಾಕ್ಬಿಟ್ರು.
ಹ್ಞೂ ಹ್ಞೂ
ಈಗಲೂ ಎಜುಕೇಟೆಡ್ಗಳು ಏನು ಮಾಡ್ತಿದ್ದಾರೆ ಅಂದರೆ, ಯಾರ ಈಗಲೂ ಕೂಡ ಸರ್, ನಾನು ಅದನ್ನು ತುಂಬ ನೋವಾಗುತ್ತೆ ನನಗೆ.
ಈಗಲೂ ಆಗ್ತಾ ಇದ್ದಾರೆ ಸರ್.
ನನಗೆ ಇವತ್ತು ಮೂವತ್ತಾರು ವರ್ಷ, ನಾನು ಒಬ್ಬ ಬೋವಿ ಸಮಾಜದ ಹುಡುಗ, ಬಡ ಕುಟುಂಬದಿಂದ ಬಂದಿರೋ ನಾನು ಸುಮಾರು ಆಳೇ ಆರೇಳು ವರ್ಷದಿಂದ ಇವತ್ತು ಕೂಡ ಗುಡಿಸ್ಲಲ್ಲಿದ್ದೀನಿ ಸರ್. ನಾನು ಇವತ್ತು ಕೂಡ ಗುಡಿಸ್ಲ ನಾನು ನನ್ನ ಫ್ಯಾಮಿಲಿ ಇದ್ದೀವಿ, ಆಯಿತಾ ಸರ್. ಹಾಗಾಗಿ ನನ್ನ ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನನ್ನ ನಾನು ಇನ್ನೊಬ್ಬರನ್ನ ನೆಚ್ಕೊಂಡು ಹೋಗ್ಬಾರ್ದು ಸರ್. ಇಲ್ಲಿ ರೈತನಿಗೆ ಬೆಂಬಲ ಬೆಲೆ ಏನಕ್ಕೆ ಸಿಗ್ತಾ ಇಲ್ಲ ಅಂದರೆ, ರೈತ ನನಗೆ ಬೆಂಬಲ ಬೆಲೆ ಸಿಗುತ್ತೆ ಅಂತ ಹೇಳಿದಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಇವ್ರು ನನಗೆ ಒಳ್ಳೇದು ಮಾಡ್ತಾರೆ ಅಂತ ಕಾಂಗ್ರೆಸ್ ಸರ್ಕಾರ ಓಟ್ ಹಾಕ್ತಾರೆ ಇವರು. ಆದರೆ ಪುಕ್ಷಟೆ ಓಟ್ ಹಾಕ್ತಿಲ್ಲ ಇವರು. ಬಿ ಜೆ ಪಿ ಪಕ್ಷ ಬರುತ್ತೆ, ಓಟ್ ಹಾಕ್ತಾರೆ, ನಮಗೆ ಬೆಂಬಲ ಬೆಲೆ ಸಿಗುತ್ತೆ ಅಂತಾರೆ, ಇವರು ಪುಕ್ಷಟೆ ಓಟ್ ಹಾಕ್ತಿಲ್ಲ.
ಎಸ್
ನನ್ನ ಉದ್ದೇಶ ನೇರವಾಗಿ ಸರ್, ಯಾವ ಒಬ್ಬ ರಾಜಕಾರಣಿಗಳ ಹತ್ರ ಅವ್ರಿಗೆ ಗುಲಾಮರು ನಾವು ಆಗಬಾರ್ದು. ಇವತ್ತು ನಾವು ಏನು ಓಟ್ ಹಾಕಿದ್ದೀವಿ ಅವ್ರು ನಮ್ಮ ಗುಲಾಮರು. ನಾವು ಕಟ್ಟೋ ಟ್ಯಾಕ್ಸಲ್ಲಿ ಎಷ್ಟು ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಂದೂವರೆ ಲಕ್ಷ ಸಂಬಳ ತಗೊಳ್ತಾರೆ. ನಾವು ಕೊಟ್ಟ ಟ್ಯಾಕ್ಸಲ್ಲಿ ಕಾರ್ ಬಾಡಿಗೆ ತಗೊಳ್ತಾರೆ ಅವ್ರು. M L A M L A ನಮ್ಮ ಸರ್ವೆಂಟ್ ಸರ್, ನಾವು ಅವ್ರಿಗೆ ಸರ್ವೆಂಟ್ ಆಗಿದ್ದೀವಿ. ಇವತ್ತಿನ ಯುವಕರು ನಾನೇನು ಹೇಳ್ತೀನಿ ಅಂದರೆ, ನಿಮ್ಮ ವಿದ್ಯಾಭ್ಯಾಸ ಮುಗಿಸಿ ನಿಮ್ಮ ವಿದ್ಯಾಭ್ಯಾಸ ಮುಗಿಸಿ ನಾಳೆ ಬರುವಂಥ ದಿನಗಳಲ್ಲಿ ಯಾವುದೇ ಒಂದು ಅದೇ ರಾಜಕೀಯ ವ್ಯಕ್ತಿನ ಆರಿಸ್ಬೇಕಂದ್ರೆ ದುಡ್ಡಿನಿಂದ ಆರಿಸ್ಬೇಡಿ, ಘನತೆ ಗೌರವದಿಂದ ಅವನು ಅವನಲ್ಲಿರುವಂಥ ಒಳ್ಳೆ ಗುಣಗಳು, ಅವನಲ್ಲಿರುವ ಒಳ್ಳೆ ಗುಣಗಳು, ಆಮೇಲೆ ಒಳ್ಳೆ ಲಕ್ಷಣಗಳು ಆಯ್ಕೆ ಮಾಡಿ. ಯಾವ ವ್ಯಕ್ತಿ ಹೋರಾಟ ಮಾಡ್ತಾನೆ ಅವನು ನಿರ್ ಕಲ್ಮಶ ಇಲ್ದಲೆ ಯಾರು ಹೋರಾಟ ಮಾಡ್ತಾನೆ ಆತನ ನೀವು ರಾಜಕೀಯಕ್ಕೆ ವಿಧಾನಸೌಧಕ್ಕೆ ಕಳಿಸಿ.
ಇದು wrightnews.